ಎಇಇ ಪಿ.ವಿಜಯಕುಮಾರ್ ಅವರಿಗೆ ನಾಲ್ಕು ಹುದ್ದೆ ನೀಡಿರುವುದು ಖಂಡನೀಯ: ಸಾಮಾಜಿಕ ಕಾರ್ಯಕರ್ತ ಲಕ್ಷ್ಮೀಪತಿ ಗಂಭೀರ ಆರೋಪ. ಕೊಪ್ಪಳ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಎಇಇ ವಿಜಯಕುಮಾರ್ ಅವರಿಗೆ ನಾಲ್ಕು ಉದ್ಯೋಗಗಳನ್ನು ನೀಡಿರುವುದು ಖಂಡನೀಯವಾಗಿದೆ ಎಂದು ಸಾಮಾಜಿಕ ಕಾರ್ಯಕರ್ತ ಲಕ್ಷ್ಮೀಪತಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಎಇಇ ವಿಜಯಕುಮಾರ್ ಅವರು ಈ ಹಿಂದೆ ಲೋಕಾಯುಕ್ತ ಮತ್ತು ಎಸಿಬಿ ಪ್ರಕರಣಗಳು ದಾಖಲಾದ ಅಧಿಕಾರಿಯಾಗಿದ್ದಾರೆ. ಸಾಕಷ್ಟು ಭ್ರಷ್ಟಾಚಾರದ ಆರೋಪ ಹೊಂದಿದ ಇವರಿಗೆ ಜಿಲ್ಲಾ ಪಂಚಾಯತ್ ಸಿಇಒ ನಾಲ್ಕು ಹುದ್ದೆಗಳನ್ನು ನೀಡಿರುವುದರ ಮೂಲಕ ಭ್ರಷ್ಟಾಚಾರಕ್ಕೆ ಅಧಿಕೃತವಾಗಿ ಪರವಾನಗಿ ನೀಡಿದಂತಾಗಿದೆ ಎಂದು ಆರೋಪಿಸಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಹೊಣೆಗಾರರಾಗಿದ್ದು, ಈ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಪಂಚಾಯತ್ ಸಿಇಒ ಅವರನ್ನು ತಕ್ಷಣವೇ ಅಮಾನತುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಕೊಪ್ಪಳ ಜಿಲ್ಲೆ ಹಿಂದುಳಿದ ಪ್ರದೇಶ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಗೊತ್ತಿರ್ತಕ್ಕಂಥ ಒಂದು ಚರಿತ್ರೆ ಇತಿಹಾಸ.
ಸ್ವಲ್ಪ ಜೋರು ಮಾತಾಡು.
ಕೊಪ್ಪಳ ಜಿಲ್ಲೆ ಹಿಂದುಳಿದ ಪ್ರದೇಶ ಅಂತಕ್ಕಂಥದ್ದು ಹಣೆಪಟ್ಟಿ ಇದೆ. ಇವತ್ತು ಸಾಕಷ್ಟು ಸರ್ಕಾರದ ಯೋಜನೆಗಳು, ಅನುದಾನಗಳು ಯಾವುದೇ ಸರ್ಕಾರ ಎಷ್ಟೇ ಬಿಡುಗಡೆ ಮಾಡಿದರೂ ಅವುಗಳ ಅನುಷ್ಠಾನದಲ್ಲಿ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ, ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಇವತ್ತಿಗೂ ಅಭಿವೃದ್ಧಿ ಅಂತಕ್ಕಂಥದ್ದು ಒಂದು ಕನಸಿನ ಮಾತು ಅಂತಕ್ಕಂಥದ್ದಾಗಿದೆ. ಸರ್ಕಾರಗಳು ಇವತ್ತೇನೈತೆ ಆ ಅನುದಾನ ಇಷ್ಟು ಬಿಡುಗಡೆ ಮಾಡೀವಿ, ಇಷ್ಟು ಕೋಟಿ, ಇಷ್ಟು ಸಾವಿರ ಕೋಟಿ ಅಂತಕ್ಕಂಥದ್ದು ಇವತ್ತು ಏನೈತೆ ಕೇವಲ ಹಾಳೆ ಮತ್ತು ಪೆನ್ನುಗಳಲ್ಲಿ ಮಾತ್ರ ದಾಖಲಾತಿಗಳನ್ನು ನಾವು ನೋಡಬಹುದೇ ಹೊರತು ಭೌತಿಕವಾಗಿ ಆರ್ಥಿಕ ಪ್ರಗತಿ ಕೊಪ್ಪಳ ಜಿಲ್ಲೆಯಲ್ಲಿ ಆಗಿಲ್ಲ. ಇದಕ್ಕೆ ಕಾರಣ ಏನಂತಂದರೆ ಇಲ್ಲಿರ್ತಕ್ಕಂಥ ಸಚಿವರು ಇಲ್ಲಿಯವರೇ ಆಗಿದ್ದಾರೆ. ಇಲ್ಲಿರ್ತಕ್ಕಂಥ ಶಿವರಾಜ್ ತಂಗಡಿಗೆಯವರು ಹಿಂದುಳಿದ ಪ್ರದೇಶ ಕನಕಗಿರಿ ತಾಲೂಕು ಕ್ಷೇತ್ರದಿಂದ ಆಯ್ಕೆಯಾದಂಥವರು. ಇವರಿಗೆ ಆಡಳಿತ ಅಭಿವೃದ್ಧಿಯಲ್ಲಿ ಇಚ್ಛಾಶಕ್ತಿಯ ಸಂಪೂರ್ಣ ಕೊರತೆ ಇದೆ. ಇವರ ವೈಫಲ್ಯತೆ ಎದ್ದು ಕಾಣ್ತಾ ಇದೆ. ಏಕಂತಂದರೆ ಜಿಲ್ಲೆಗೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ನಿಯೋಜನೆಗೊಳಿಸುವಲ್ಲಿ ಶಿವರಾಜ್ ತಂಗಡಿಯವರು ವಿಫಲರಾಗಿದ್ದಾರೆ. ಹುದ್ದೆವಾರು ಜ್ಯೇಷ್ಠತೆ ಹುದ್ದೆಗೆ ಸಾಕಷ್ಟು ಹುದ್ದೆಗಳು ಇಲ್ಲಿ ಸರ್ಕಾರಿ ಹುದ್ದೆಗಳು ಖಾಲಿ ಇವೆ. ಈ ಹುದ್ದೆಗಳನ್ನು ಏನೈತೆ ಕೃತಕವಾಗಿ ಖಾಲಿ ಮಾಡಿಸಿ, ಏನಂತಂದರೆ ಹುದ್ದೆಗೆ ಅನರ್ಹತೆಯಿಂದ ಕೂಡಿರತಕ್ಕಂಥ ಅಧಿಕಾರಿಗಳನ್ನು ನಿಯೋಜನೆ ಮಾಡುತ್ತಾ, ಒಬ್ಬ ಅನರ್ಹತೆಯಿಂದ ಕೂಡಿರತಕ್ಕಂಥ ಅಧಿಕಾರಿಗಳಿಗೆ 3-4 ಪೋಸ್ಟ್ಗಳನ್ನು ನೀಡುತ್ತಾ, ಆರ್ಥಿಕ ವರ್ಷ ಈಗ ಮಾರ್ಚ್ ಬಂತು, ವರ್ಷದ ಆರ್ಥಿಕ ಕೊನೆಯ ಭಾಗದಲ್ಲಿ ಎಲ್ಲ ಅನುದಾನಗಳನ್ನು ಏನೈತೆ ಇವತ್ತು ಅಂತಿಮಗೊಳಿಸ್ತಕ್ಕಂಥ ಹಂತ ಇದೆ. ಈ ಹಂತದಲ್ಲಿ ಅನುಭವ, ಸೇವಾ ಜ್ಯೇಷ್ಠತೆ ಇರಲಾರ್ದಂಥ ಪಿ ವಿಜಯಕುಮಾರ್ ಅಂತಕ್ಕಂಥ ಒಬ್ಬ ಎಇಯನ್ನು ಜಿಲ್ಲೆಯಾದ್ಯಂತ ಏನೈತೆ 2 ಹುದ್ದೆಯನ್ನು ನೀಡಿ ಅವರ ಮುಖಾಂತರ ಏನೈತೆ ಆರ್ಥಿಕ ದುರ್ಬಳಕೆ ಮಾಡ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ.
ಇವತ್ತು ಸರ್ಕಾರದ ಕೆಲಸ ದೇವರ ಕೆಲಸ ಅಂತಂದು ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಲಿಕ್ಕೆ ಆಗಲಿಲ್ಲ. ಅಭಿವೃದ್ಧಿ ಹೆಸರಲ್ಲಿ ಆರ್ಥಿಕ ದುರ್ಬಳಕೆ ಆಗಬಾರದು. ಈ ಆರ್ಥಿಕ ದುರ್ಬಳಕೆಗೆ ಇಲ್ಲಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಇಲ್ಲಿರ್ತಕ್ಕಂಥ ಸಿಇಒ, ಜಿಲ್ಲಾ ಪಂಚಾಯತಿನ ಸಿಇಒ ಅವರು ಈ ಆರ್ಥಿಕ ದುರ್ಬಳಕೆಗೆ ಸಂಪೂರ್ಣ ಹೊಣೆಗಾರರು. ಈ ಮುಂದಿನ ದಿನಗಳಲ್ಲಿ ಈ ತನಿಖೆಯ ನಂತರ ಕಂಡುಬರ್ತಕ್ಕಂಥ ಎಲ್ಲ ಆರ್ಥಿಕ ಲೋಪಗಳಿಗೆ ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಅವರು ಹೊಣೆ ಮಾಡಿ ಸರ್ಕಾರ ಇವ್ರನ್ನ ಏನೈತೆ ಸೂಕ್ತ ಕ್ರಮ ಜರುಗಿಸಬೇಕಂತಕ್ಕಂಥ ಮಾತನ್ನು ನಾನು ಮಾನ್ಯ ರಾಜ್ಯಪಾಲರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸುತ್ತಿದ್ದೇನೆ. ನನ್ನ ಹೆಸರು ಲಕ್ಷ್ಮೀಪತಿ ಖುಷಿ ಅಂತ.